ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗಿದೆ. ಎರಡು ಶಾಪ್ ಬಂದು Bengaluru Chickpet Rajatha Complex. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತು ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ 250 ರೂಪಾಯಿ 60,000 ರೂಪಾಯಿವರೆಗೂ ಎಲ್ಲ ವಿಧದ ಸ್ಯಾರಿ ಸಿಗುತ್ತೆ. ಅಂದರೆ ಗಿಫ್ಟಿಂಗ್ ಇದ್ರೆ ಅಪ್ ಟು ವೆಡ್ಡಿಂಗ್ವರೆಗೂ ಪ್ರತಿಯೊಂದು ವೆರೈಟಿ ಸಿಗುತ್ತೆ. ಜೊತೆಲಿ ನಮ್ಮಲ್ಲಿ ನಿಮಗೆ ಬ್ಲೌಸ್ ಸ್ಟಿಚಿಂಗು, ಗೌನ್ ಸ್ಟಿಚಿಂಗು, ಆರಿ ವರ್ಕ್ಸ್ ಇದನ್ನು ಕೂಡ ಮಾಡ್ಕೊಡ್ತೀವಿ. ಅದು ಆದಮೇಲೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಹೇಳಬೇಕು. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ದುಕ್ಕು ಕರೀತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲತ್ತ ಜಾಗದಲ್ಲಿ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಮೆಟ್ಲು ಸ್ಪಾಟಲ್ಲಿ ನಮ್ಮ ಶಾಪ್ ಇರಲ್ಲ. ಆ ಮೆಟ್ಲತ್ತೆ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೂ ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ನಾನು ನಿಮಗೆ ತೋರ್ತೀನಿ ಒಂದು 10,000 ಇಂದ 60,000 ರುಪೀಸ್ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ಅಂತ ತೋರ್ತೀನಿ, ನೋಡೋಣ ಬನ್ನಿ. ನಾನು ಫಸ್ಟಿಗೆ ನಿಮಗೆ ಒಂದು ಬ್ಯೂಟಿಫುಲ್ ಆದ ಬಿಗ್ ಬಾರ್ಡರ್ ಸಾರಿ ಓಪನ್ ಮಾಡ್ತೀನಿ. ಇದು ಲಕ್ಷ ಬುಟ್ಟ ಅಂತ ಹೇಳ್ತೀವಿ ನೋಡಿ, ಸೂಪರ್ ಆಗಿದೆ ಸಾರಿ.
ವಾವ್.
ಇದ್ರ ಬೆಲೆ ನಿಮಗೆ ಸ್ಟಾರ್ಟ್ ಆಗುತ್ತೆ 11,000 ಇಂದ ಸ್ಟಾರ್ಟ್ ಆದ್ರೆ ಅರೌಂಡ್ 20,000 ರುಪೀಸ್ವರೆಗೂ ಬರ್ತದೆ. 11,000 ರೂಪಾಯಿಂದ 20,000 ರೂಪಾಯಿವರೆಗೂ ವೆರೈಟೀಸ್ ಬರ್ತದೆ. ಒಂದೊಂದು ಸಾರಿನೂ beautiful sarees madam, colours, combinations, designs with silk mark tag ಕೂಡ ಬಂದ್ಬಿಡುತ್ತೆ ನೋಡಿ. ಹಾಗೆ
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು ಅಂತ.
ಸರ್ ಮಾಡ್ತಾ ಹೋಗಿ ಹಾಗೆ ವೆರೈಟೀಸ್
ಯಾರಿಗಾದ್ರೂ ಇದೆಲ್ಲ ಬೇಕಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಸೂಪರ್ ಆಗಿದೆ.
ಮಸ್ತ್ ಇದೆ,
ಸರ್ ಹೇಳ್ದಂಗೆ ಒಳ್ಳೆ ವೆರೈಟಿ, ಪರ್ಸ್ನಲ್ಲಿ ನನಗೂ ತುಂಬ ಇಷ್ಟ ಆದಂಥ ವೆರೈಟೀಸ್ ಇದಾಗಿರುತ್ತೆ.
ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ. ಕ್ವಾಲಿಟಿ ಅಂತೂ super quality, pure Kanchipuram saree with silk mark tag ಕೂಡ ಬರುತ್ತೆ. ಬನ್ನಿ ಖರೀದಿ ಮಾಡಿ, ಬ್ಯೂಟಿಫುಲ್ ಸಾರೀಸ್. ಮೇಡಮ್ ನೋಡಿ, ಈಗ ನಾನು ನಿಮ್ಗೆ ಒಂದು ಟಿಶ್ಯೂ ಸಾರಿ ಕೊಡ್ತಾ ಇದ್ದೀನಿ. ಇದ್ರ ಬೆಲೆ ಬಂದು ಇದು ಕೂಡ ಅಷ್ಟೇ ನಿಮಗೆ ಒಂದು 11,000 ಇಂದ ಸ್ಟಾರ್ಟ್ ಆಗ 11-12,000 ಇಂದ ಸ್ಟಾರ್ಟ್ ಆಗುತ್ತೆ. ಆಲ್ಮೋಸ್ಟ್ ನಿಮ್ಗೆ ಒಂದು 30,000 ರುಪೀಸ್ಗೆ ಎಂಡ್ ಆಗುತ್ತೆ. ಒಳ್ಳೊಳ್ಳೆ ವೆರೈಟಿ ಸಿಕ್ಕುತ್ತೆ ಮೇಡಮ್. ಕ್ವಾಲಿಟಿ ನೀವು ಅಬ್ಸರ್ವ್ ಮಾಡಲೇಬೇಕು. ಒಂದೊಂದು ಸಾರಿನೂ ಕೂಡ ನಾನು ಸೂಪರ್ ಆಗಿದೆ ಸಾರೀಸ್, ಎಲ್ಲ ಎಕ್ಸಲೆಂಟ್ ಸಾರೀಸ್. ಬೆಲೆ ಬಂದು ನಿಮಗೆ 12,000 ಇಂದ 30,000 ರುಪೀಸ್ವರೆಗೂ ಬರುತ್ತೆ. ಕಲರ್ಸು ಕಾಂಬಿನೇಷನ್ಸ್ ಒಂದಕ್ಕಿಂತ ಒಂದು ಸೂಪರ್ ಮೇಡಮ್ ನೋಡಿ. ಎಲ್ಲ ಹೊಸ ಹೊಸ ಕಲರ್ಸ್ಗಳು ನೋಡಿ, ಕಂಪ್ಲೀಟ್ ಲೇಟೆಸ್ಟ್ ನೋಡಿ, ಎಲ್ಲ ಹೊಸ ಹೊಸ ಕಲರ್ಸ್ ಬರುತ್ತೆ. ಡಿಸೈನರ್ ಸಾರೀಸು ಲೇಟೆಸ್ಟ್ ಆಗಿದೆ, ಬ್ಯೂಟಿಫುಲ್ ಆಗಿದೆ ಸಾರೀಸು. ಬನ್ನಿ ಖರೀದಿ ಮಾಡಿ, ಡಿಸೈನರ್ ಗ್ರ್ಯಾಂಡ್ ಸೆಲೆಬ್ರಿಟಿ ಸಾರೀಸ್.
ಸೂಪರ್ ಆಗಿದೆ ಸರ್, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೋಡ್ತಾ ಇದ್ರಲ್ಲ, ಇದೆಲ್ಲ ಬಂದ್ಬಿಟ್ಟು ನಿಮಗೆ ಮದುವೆ ಎಲ್ಲ ಇಟ್ಕೊಂಡಿದ್ರ ಅಂದರೆ ಬ್ರೈಡಲ್ಗೆ ಅಂದ್ಬಿಟ್ಟೆ ಸಪ್ರೇಟ್ ಸೆಕ್ಷನ್ ಎಲ್ಲ ಇಟ್ಟು ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. ಎಲ್ಲ brand new collections, affordable price, additional offers, discounts ಎಲ್ಲ ಸಿಗುತ್ತೆ ಇಲ್ಲಿ. ನೀವು ಬಂದು ಇಲ್ಲೇ ಶಾಪಿಂಗ್.
ಈಗ ನಾನು ಈ ಸಲ ನಿಮಗೆ ಒಂದು ರಿಸೆಪ್ಷನ್ ವೇರಬಲ್ ಬ್ರೊಕೇಡ್ ಸಾರಿಗಳು ಕೊಡ್ತಾ ಇದ್ದೀನಿ ವಿತ್ ಕಾಂಟ್ರಾಸ್ಟ್ ಸಾರೀಸ್ ಇವೆಲ್ಲ.
ಓಕೆ,
ಇದು ಬಂದು ನಿಮಗೆ ಇದು ಕೂಡ ಅಷ್ಟೇ ನಿಮಗೆ ಒಂದು 13,000 ಇಂದ ಸ್ಟಾರ್ಟ್ ಆಗುತ್ತೆ, ಅರೌಂಡ್ 35,000ವರೆಗೂ ವೆರೈಟೀಸ್ ಬರುತ್ತೆ. 13,000ದಿಂದ 35,000 ವೆರೈಟೀಸ್ ಬರ್ತದೆ. ಒಂದೊಂದು ಸಾರಿನ ಕೂಡ ಸಖತ್ತಾಗಿದೆ ನೋಡಿ.
ಹ್ಞೂ
ಎಲ್ಲ ಬ್ರೈಡಲ್ ಸಾರೀಸ್ ಕಂಪ್ಲೀಟ್.
ಸೂಪರ್.
ಈ ಸಲ ಸೆಲ್ಫಲ್ಲಂತೂ ಸಖತ್ತಾಗಿ ತರಿಸಿದ್ದೀನಿ ಸೆಲೆಕ್ಷನ್ಸು ನೋಡಿ.
ರಿಸೆಪ್ಷನ್ ಕೂಡ ಅಂತ ಪ್ರತಿಯೊಂದು ಕಲರ್ಸು ಕೂಡ ನಮ್ಮಲ್ಲಿ ನಿಮಗೆ ಸಿಕ್ಬಿಡುತ್ತೆ ನೋಡಿ.
Yes, obviously. So friends, ಯಾರಿಗಾರು ಈ ಕಲೆಕ್ಷನ್ಸ್ ಎಲ್ಲ ಬೇಕಂದರೆ ಇದನ್ನು ಕೂಡ ಒಂದು ಪರ್ಚೇಸ್ ಮಾಡ್ಕೊಳ್ಳಿ.
contrast, ಸೆಲ್ಫು
ತುಂಬಾ ಅಫೋರ್ಡಬಲ್ ಪ್ರೈಸಲ್ಲಿ ಒಳ್ಳೆ ಒಳ್ಳೆ ವೆರೈಟೀಸ್ ಈ ಕಲೆಕ್ಷನ್ಸ್ ನಿಮಗಾಗಿರುತ್ತೆ. ಚೆನ್ನಾಗಿದೆ ರೀ, ನೀವು ಅಂಗಡಿಗೆ ಬಂದರೆ ಗೊತ್ತಾಗುತ್ತೆ ಅಷ್ಟು ವೆರೈಟೀಸ್ ಇದೆ.
ನೋಡಿ ಮೇಡಮ್.
ತುಂಬ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡಿದ್ದಾರೆ.
ಬಾಟಲ್ ಗ್ರೀನ್ ಪಿಂಕ್ ಕಾಂಟ್ರಾಸ್ಟ್ ಇದೆಲ್ಲ ಬಂದರೆ ನಿಮಗೆ
ಅದು light pink, baby pink contrast. So ಯಾರಿಗಾರು ಕಲೆಕ್ಷನ್ಸ್ ಇಷ್ಟ ಆಯಿತಾ, ನೀವು ಕೂಡ ಬಂದು ಪರ್ಚೇಸ್.
ಮೇಡಮ್ ನೋಡಿ, ಈಗ ನಾನು ನಿಮಗೆ ಒಂದು ಸೆಲೆಬ್ರಿಟಿ ಟಿಶ್ಯೂ ಸಾರಿ ಕೊಡ್ತಾ ಇದ್ದೀನಿ. Finally celebrity saree, designer wear, totally ಹೊಸ ಟೈಪ್ ಬರುತ್ತೆ. ಕಲರ್ಸ್ ಕಾಂಬಿನೇಷನ್ಸ್ ಅಂತೂ ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ. ಇದ್ರ ಬೆಲೆ ಸ್ಟಾರ್ಟ್ ಆಗುತ್ತೆ ನಿಮಗೆ 15ರಿಂದ 60,000 ರೂಪಾಯಿ ವೆರೈಟೀಸ್ ಇದೆ ನಿಮಗೆ.
ಹ್ಞೂ ಹ್ಞೂ ಸೂಪರು.
15 to 60 ಎಲ್ಲ super sarees, completely different bridal sarees, reception wearable bridal sarees.
Yes.
ಹಾಗೆ observe ಮಾಡಿ ಮೇಡಮ್, ಒಂದಕ್ಕಿಂತ ಒಂದು ಚೆನ್ನಾಗಿದೆ ಕಲರ್ಸ್ ಎಲ್ಲ.
So friends,
ಇದೆಲ್ಲ ಬಂದು ನಿಮಗೆ ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬರುತ್ತೆ. Pure Kanchipuram saree with silk mark tag. ನೋಡಿ ವೆರೈಟಿ ಹೇಗಿದೆ ಇದು.
ಆ ಶೈನಿಂಗ್ ಕೂಡ ಸೂಪರ್ ಆಗಿದೆ ಸರ್.
ಹೌದು ಮೇಡಮ್, ವೆರೈಟಿ ಮಾತ್ರ ಒಂದಕ್ಕಿಂತ ಒಂದು ಚೆನ್ನಾಗಿಟ್ಟಿದೆ ಮೇಡಮ್. ನೋಡಿ, ಎಲ್ಲ ಹೊಸ ಹೊಸ ಕಲರ್ಸ್ಗಳ ನೋಡಿ, ಲೇಟೆಸ್ಟ್ ಆಗಿ ಬರುತ್ತೆ.
ಸೊ ಥೀಮ್ ಬೇಸ್ಡ್ ಮ್ಯಾರೇಜ್ ಮಾಡ್ತಾ ಇದ್ರ ಅಂದ್ರೆ ಯೂಶ್ವಲಿ ಕಲರ್ಸ್ ಕಾಂಬಿನೇಷನ್ಸ್ ಎಲ್ಲ ಸ್ವಲ್ಪ ಕನ್ಫ್ಯೂಷನ್ ಆಗ್ತಾ, ನೀವು ಅಂಗಡಿಗೆ ಬಂದು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ತುಂಬ ವೆರೈಟೀಸ್ ಇಟ್ಟಿದ್ದಾರೆ ಬ್ರೈಡಲ್ಸ್ಗೆ ಅಂದ್ಬಿಟ್ಟೆ.
ಸಾಕಷ್ಟು ವೆರೈಟೀಸ್ ಇದೆ. ಡಿಸೈನ್ಸ್ ಅಂತೂ ಮೇಡಮ್ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಇದು ಜಸ್ಟ್ ಶಾಂಪಲ್ ಪೀಸಸ್ ಆಗಿರುತ್ತೆ. ಇದಕ್ಕೆ ದಾಟಿ ಸ್ಟಾಕ್ ನೀವು ಎಷ್ಟು ಬೇಕಾ ತಗೋಬೋದು, ಅಷ್ಟು ಫುಲ್ ಸ್ಟಾಕ್ ಇದೆ.
ಸೂಪರ್. ಯಾರಿಗಾರಿ ಕಲೆಕ್ಷನ್ಸ್ ಎಲ್ಲ ಬೇಕಾ, ಇದನ್ನು ಕೂಡ ಬಂದು purchase.
1,000 ರೂಪಾಯಿಂದ ಸ್ಟಾರ್ಟ್ ಮಾಡಿ ಒಂದು 60,000 ರೂಪಾಯಿ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ದೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀವಿ, ದಯವಿಟ್ಟು ನೋಡಿ, ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ, ಹಾಗೆ ಸಾರಿನೂ ಕೂಡ ಖರೀದಿ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.